ವೀಕ್ಷಕರೇ, Asapa Times ಗೆ ಸ್ವಾಗತ. ಕರ್ನಾಟಕದ ಬೀದರ್ ಜಿಲ್ಲೆ ಇಡೀ ದೇಶವೇ ಬೆಚ್ಚಿ ಬೀಳಿಸುವಂತಹ ಘಟನೆಯೊಂದಕ್ಕೆ ಸಾಕ್ಷಿಯಾಗಿದೆ. ದೂರದ ಬಿಹಾರ್, ಉತ್ತರ ಪ್ರದೇಶಗಳಲ್ಲಿ ನಡೆಯುವಂತಹ ರಾಕ್ಷಸಿಯ ಕೃತ್ಯಗಳೀಗ ಕರ್ನಾಟಕದ ಕಿರೀಟ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಬೀದರ್ ಜಿಲ್ಲೆಯಲ್ಲಿ ನಡೆದಿದ್ದು, ಅದಕ್ಕೆ ಸಂಬಂಧಿಸಿದ ವಿಡಿಯೋವೊಂದು ವೈರಲ್ ಆಗುತ್ತಿದೆ.
एवढं विचार कर, तू एवढं मोठेपणी करतास गोष्ट जर माधरचोद तुझं माय होती, तुझं झगडे होते, कोण येणार आहे? हा?
ವೀಕ್ಷಕರೇ, ವಿಡಿಯೋವನ್ನು ನೋಡಿದ್ದೀರಿ ಅಲ್ವಾ? ಇಬ್ಬರು ವ್ಯಕ್ತಿಗಳು ಒಬ್ಬ ವ್ಯಕ್ತಿಯನ್ನು ದೊಣ್ಣೆಗಳಿಂದ ನಾಯಿಗೆ ಹೊಡೆಯುವ ರೀತಿಯಲ್ಲಿ ಸಾರ್ವಜನಿಕವಾಗಿ ಥಳಿಸುತ್ತಿದ್ದಾರೆ. ನೋವು ತಾಳಲಾರದೆ ಆ ವ್ಯಕ್ತಿಯ ಬಾಯಿಂದ ಬರುವ ಆರ್ತನಾದ ಕೇಳಿದರೆ ಎಂತಹ ಕಲ್ಲು ಮನಸ್ಸು ಕೂಡ ಕರಗಬಹುದು. ಆದರೆ ಅಲ್ಲಿ ನೆರೆದವರಲ್ಲಿ ಯಾರು ಕೂಡ ಆತನ ಸಹಾಯಕ್ಕೆ ಧಾವಿಸಲಿಲ್ಲ ಅನ್ನೋದು ಬೇಸರದ ಸಂಗತಿ. ಒಬ್ಬ ಮನುಷ್ಯನನ್ನ ಕಣ್ಣ ಮುಂದೆ ಈ ರೀತಿ ಹೊಡೆದು ಕೊಲ್ಲುವಾಗ ಅದನ್ನು ತಡೆಯಲು ಸಾಧ್ಯವಾಗದೆ ಬರೇ ವೀಕ್ಷಿಸುವ ಮನಸ್ಸು ಇದೆಯಲ್ವಾ, ಅದು ಯಾವ ಕಲ್ಲು ಬಂಡೆಗಿಂತಲೂ ಕಡಿಮೆ ಇಲ್ಲ ಅನ್ನೋದು ನಾವು ಅರ್ಥೈಸಿಕೊಳ್ಳಬೇಕು. ಆ ವ್ಯಕ್ತಿ ಎಂತಹ ದೊಡ್ಡ ತಪ್ಪನ್ನು ಬೇಕಾದರೂ ಮಾಡಿರಲಿ, ಆ ತಪ್ಪು ಮಾಡಿದರೆ ಆತನಿಗೆ ಶಿಕ್ಷೆ ನೀಡಲು ಇಲ್ಲಿ ಕಾನೂನು ಇದೆ. ಈ ನೆಲದ ಕಾನೂನು ವ್ಯವಸ್ಥೆ ಎಲ್ಲವೂ ಇದೆ. ಅದನ್ನು ಬಿಟ್ಟು ಈ ರೀತಿ ರಾಕ್ಷಸೀಯ ರೀತಿಯಲ್ಲಿ ವರ್ತಿಸುವುದು ಎಷ್ಟು ಮಾತ್ರ ಸರಿ ಅನ್ನೋದು ನಾವು ನಮ್ಮನ್ನು ಕೇಳಿಕೊಳ್ಳಬೇಕು. ಒಂದು ವೇಳೆ ನಮ್ಮ ಕಣ್ಣ ಮುಂದೆ ಇಂತಹ ರಾಕ್ಷಸೀಯ ಕೃತ್ಯ ನಡೆಯುವಾಗ ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಾಗ್ತಾ ಇಲ್ಲ, ನಾವು ಅದನ್ನು ನೋಡುತ್ತಾ ನಿಲ್ತಾ ಇದ್ದೇವೆ ಅಂದರೆ ನಾವು ಈ ಮನುಷ್ಯ ಸಮಾಜದಲ್ಲಿ ಬದುಕಲು ಅನರ್ಹರು ಎಂದೇ ಅರ್ಥ.
ವೀಕ್ಷಕರೇ, ಈ ಘಟನೆಗೆ ಸಂಬಂಧಿಸಿದಂತಹ ವರದಿಯೊಂದು ಇಲ್ಲಿದೆ. ಆತನ ಹೆಸರು ವಿಷ್ಣು, 27 ವರ್ಷ ವಯಸ್ಸು, ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯವನು. ಆತ ಕಳೆದ ಒಂದು ವರ್ಷಗಳಿಂದ ನಾಗನಪಳ್ಳಿ ಗ್ರಾಮದ ಪೂಜಾ ಎಂಬ ವಿವಾಹಿತ ಮಹಿಳೆಯೊಂದಿಗೆ ಅಕ್ರಮ ಸಂಬಂಧ ಹೊಂದಿದ್ದ ಎನ್ನಲಾಗುತ್ತಿದೆ. ಅಕ್ಟೋಬರ್ 21ರಂದು ವಿಷ್ಣು ತನ್ನ ಸ್ನೇಹಿತರೊಂದಿಗೆ ಸೇರಿ ಪೂಜಾಳ ಮನೆಗೆ ಬಂದಿದ್ದ. ಆ ಸಂದರ್ಭದಲ್ಲಿ ಪೂಜಾಳ ತಂದೆ ಮತ್ತು ಸಹೋದರನೊಂದಿಗೆ ಮಾತಿನ ಚಕಮಕಿ ನಡೆದು ಅದು ಅತಿರೇಕಕ್ಕೆ ತಲುಪಿದಾಗ ಪೂಜಾಳ ತಂದೆ ಮತ್ತು ಸಹೋದರ ವಿಷ್ಣುವಿನ ಕೈಕಾಲನ್ನು ಕಟ್ಟಿ ದೊಣ್ಣೆಗಳಿಂದ ಹಲ್ಲೆ ನಡೆಸಿದ್ದಾರೆ. ಅವರು ಹಲ್ಲೆ ಮಾಡಿದ ರೀತಿ ಯಾವ ಥರ ಇತ್ತು ಅಂದರೆ ಆ ವಿಡಿಯೋದಲ್ಲಿ ವಿಷ್ಣುವಿನ ಅರಚಾಟ ಕೇಳಿದರೆ ಗೊತ್ತಾಗಬಹುದು. ಆದರೆ ಯಾರೊಬ್ಬರೂ ಕೂಡ ಅಲ್ಲಿ ಮಾನವೀಯ ನೆಲೆಯಲ್ಲಿ ಆತನ ಸಹಾಯಕ್ಕೆ ಬಂದಿರಲಿಲ್ಲ ಅನ್ನೋದೇ ಆಶ್ಚರ್ಯದ ಸಂಗತಿ. ಆ ಸನ್ನಿವೇಶವನ್ನು ಯಾರೋ ಒಬ್ಬ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಯಬಿಟ್ಟಿದ್ದ. ಮಾಹಿತಿಯನ್ನು ಪಡೆದು ತಕ್ಷಣ ಘಟನಾ ಸ್ಥಳಕ್ಕೆ ಪೊಲೀಸರು ತಲುಪಿ ವಿಷ್ಣುವನ್ನು ಆಸ್ಪತ್ರೆಗೆ ಕರೆದೊಯ್ದರಾದರೂ ತೀವ್ರ ರಕ್ತಸ್ರಾವ ಮತ್ತು ನೋವಿನಿಂದ ಆತ ದಾರಿ ಮಧ್ಯೆ ಸಾವನ್ನಪ್ಪುತ್ತಾನೆ. ಈ ಸಂಗಡ ವಿಷ್ಣುವಿನ ತಾಯಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ತನ್ನ ಮಗನನ್ನು ಕೊಲೆ ಮಾಡಲೆಂದೇ ಅವರು ಕರೆ ಮಾಡಿ ಕರೆಸಿಕೊಂಡಿದ್ದಾರೆ ಎಂದು ಪೂಜಾರ ಮನೆಯವರನ್ನು ದೂರಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಪೂಜಾರ ತಂದೆ ಅಶೋಕ್ ಮತ್ತು ಸಹೋದರ ಗಜಾನನನ್ನು ಪೊಲೀಸರು ಬಂಧಿಸಿದ್ದಾರೆ. ಇತ್ತ ಪೂಜಾ ತನ್ನ ಮನೆಯವರ ಪರವಾಗಿ ಪೊಲೀಸ್ ಠಾಣೆಯಲ್ಲಿ ಪ್ರತಿ ದೂರನ್ನು ದಾಖಲಿಸಿದ್ದಾರೆ. ಸದ್ಯದ ಮಟ್ಟಿಗೆ ಮೇಲ್ನೋಟಕ್ಕೆ ಇದೊಂದು ಅಕ್ರಮ ಸಂಬಂಧದ ಸಲುವಾಗಿ ನಡೆದ ಕೊಲೆಯೆಂದು ಕಾಣುತ್ತಿದೆಯಾದರೂ ಸಂಪೂರ್ಣ ಮಾಹಿತಿ ತನಿಖೆಯ ನಂತರವೇ ಹೊರಬರಬೇಕಿದೆ. ವೀಕ್ಷಕರೇ, ವಿಷಯ ಏನೇ ಇರಲಿ, ಆದರೆ ಮನುಷ್ಯ ಇಷ್ಟೊಂದು ಕ್ರೂರವಾಗಬಾರದು. ತಪ್ಪು ಯಾರು ಮಾಡಿದರೂ ಕೂಡ ಶಿಕ್ಷೆ ಅನುಭವಿಸಬೇಕು. ಹಾಗಂತ ಒಬ್ಬ ವ್ಯಕ್ತಿಯನ್ನು ಹೊಡೆದು ಕೊಲ್ಲುವ ಮಟ್ಟಕ್ಕೆ ಯಾರು ಕೂಡ ತಲುಪಬಾರದು. ಕೆಲವರು ಕೇಳಬಹುದು, ಹಾಗಾದರೆ ಆತ ಮಾಡಿದ್ದು ತಪ್ಪು ಅಲ್ವಾ, ನೀವು ಆತನ ಅನೈತಿಕ ಸಂಬಂಧಕ್ಕೆ ಬೆಂಬಲ ಕೊಡುವೀರಾ ಅಂತ. ಖಂಡಿತ ಇಲ್ಲ, ಆತ ಮಾಡಿದ್ದು ತಪ್ಪೇ. ಇತ್ತೀಚೆಗಂತೂ ಈ ಅನೈತಿಕ ಸಂಬಂಧದ ಸಲುವಾಗಿ ನಡೆಯುವ ಪ್ರಕರಣಗಳು ಹೆಚ್ಚುತ್ತಿದೆ. ಆದರೆ ಇಲ್ಲಿ ತಪ್ಪು ಒಂದು ಕಡೆಯಿಂದ ನಡೆದಿದೆಯಾ? ಖಂಡಿತ ಇಲ್ಲ. ಯಾಕೆಂದರೆ ಅವರಿಬ್ಬರು ಈ ಒಂದು ವರ್ಷಗಳಿಂದ ಅಕ್ರಮ ಸಂಬಂಧದಲ್ಲಿದ್ದಾರೆ, ಪ್ರೀತಿಯಲ್ಲಿದ್ದಾರೆ. ಅಂದರೆ ಈ ಪ್ರಕರಣದಲ್ಲಿ ವಿಷ್ಣುವಿನ ಪಾತ್ರ ಎಷ್ಟಿದೆಯೋ ಅಷ್ಟೇ ಪಾತ್ರ ಆ ಹೆಂಗಸಿನದ್ದು ಇದೆ. ಅಂದ ಮಾತ್ರಕ್ಕೆ ಆ ವಿಷ್ಣುವನ್ನು ಮಾತ್ರ ಹೊಡೆದು ಕೊಲ್ಲುವುದು ಯಾವ ನ್ಯಾಯ? ಅಂದರೆ ಆಕೆಯನ್ನು ಹೊಡೆದು ಕೊಲ್ಲಬೇಕು ಅನ್ನೋದಲ್ಲ ನನ್ನ ವಾದ. ಇಲ್ಲಿ ಹೊಡೆದು ಕೊಲ್ಲುವುದೇ ಅಪರಾಧ. ಅವರಿಬ್ಬರು ಏನು ತಪ್ಪು ಮಾಡಿದ್ದಾರೆ ಅದಕ್ಕೆ ಕಾನೂನಿನ ಪ್ರಕಾರ ಶಿಕ್ಷೆ ಮಾಡಲು ನಾವು ಬಿಟ್ಟುಕೊಡಬೇಕು. ಒಂದು ವೇಳೆ ಮನೆ ಮಂದಿ ಮರ್ಯಾದೆಗೆ ಅಂಜಿ ಈ ಕೆಲಸ ಮಾಡಿದ್ದಾರೆ ಅಂತಾನೆ ಇಟ್ಟುಕೊಳ್ಳುವ. ಆದರೆ ಒಬ್ಬ ಮನುಷ್ಯ ಆ ರೀತಿ ನೋವಿನಲ್ಲಿ ಚೀರಾಡುತ್ತಿರುವಾಗ ಸುತ್ತಮುತ್ತಲೂ ನಿಂತು ನೋಡುವ ಜನರು ಇದ್ದಾರಲ್ಲ, ಅವರು ಎಂತಹ ಹೀನ ಮನಸ್ಸಿನವರು ಅಂತ ನಾವು ಆಲೋಚನೆ ಮಾಡಬೇಕು. ಯಾಕೆಂದರೆ ಕೆಲವೊಂದು ಸಲ ಆ ಹುಡುಗಿಯ ಮನೆಯವರು ತಮಗೆ ಆದ ನೋವು ಇಲ್ಲ ಸಮಾಜದಲ್ಲಿ ತಮ್ಮ ಮಾನ ಮರ್ಯಾದೆ ಘನತೆ ಎಲ್ಲವೂ ಕಳೆದು ಹೋಯಿತು ಎಂಬ ನೋವಿನಲ್ಲಿ ತಮ್ಮ ಸೀಮಿತವನ್ನು ಕಳೆದುಕೊಂಡು ಕೆಲವೊಂದು ಸಲ ಇಂತಹ ಕೆಲಸಕ್ಕೆ ಕೈ ಹಾಕುವ ಸಂಭವ ಇದೆ. ಆಗ ಅಲ್ಲಿ ಆ ಘಟನೆಯನ್ನು ನೋಡುತ್ತಾ ನಿಂತವರ ಮೇಲೆ ಜವಾಬ್ದಾರಿ ಹೆಚ್ಚಿರುತ್ತದೆ. ಯಾಕೆಂದರೆ ಕೆಲವೊಂದು ಸಲ ಅವರಿಗೆ ಗೊತ್ತಿಲ್ಲದೆ ಈ ಘಟನೆಗಳು ನಡೆದಿರ್ತದೆ. ಆತನನ್ನು ಕೊಲ್ಲಬೇಕು ಎಂದೇ ಅವರು ಹಲ್ಲೆ ಮಾಡಿರುವುದಿಲ್ಲ. ಬದಲಾಗಿ ಹಲ್ಲೆ ನಡೆಸುವ ಸಂದರ್ಭದಲ್ಲಿ ಅವರು ತಮ್ಮ ಸ್ಥೀಮಿತವನ್ನು ಕಳೆದುಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ನಾವು ಅಲ್ಲಿ ನೆರೆದಿದ್ದವರು ನಿಂತು ನೋಡುವುದಲ್ಲ, ನಿಂತು ತಮಾಷೆ ನೋಡುವುದು ಅಲ್ಲ, ಬದಲಾಗಿ ಜಗಳವನ್ನು ಬಿಡಿಸಿ ಅದಕ್ಕೆ ತಾರ್ಕಿಕವಾದ ಅಂತ್ಯ ಏನಿದೆ, ಅದಕ್ಕೆ ಕಾನೂನಿನ ರೂಪದಲ್ಲಿ ಇಲ್ಲ ಕಾನೂನಿನ ಚೌಕಟ್ಟದಲ್ಲಿ ಯಾವ ರೀತಿ ನಾವು ಕೆಲಸವನ್ನು ಮಾಡಬೇಕು, ಆ ಕೆಲಸವನ್ನು ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲಿರುತ್ತದೆ. ಅದು ಉತ್ತಮ ನಾಗರಿಕರ ಲಕ್ಷಣ ಕೂಡ ಹೌದು. ವೀಕ್ಷಕರೇ, ನಮ್ಮ ದೇಶದಲ್ಲಿ ಪ್ರತಿ ಅಪರಾಧಕ್ಕೂ ಅದರದೇ ಆದ ಶಿಕ್ಷೆ ಇದೆ, ಕಾನೂನು ವ್ಯವಸ್ಥೆ ಇದೆ. ಅದು ಬಿಟ್ಟು ಇಂತಹ ವಿಚಾರಕ್ಕೆ ಮೃಗಕ್ಕಿಂತಲೂ ಕಡೆಯಾಗಿ ವರ್ತಿಸುತ್ತಾ ಹೋದರೆ ದೇಶ ದೇಶವಾಗಿ ಉಳಿಯಲ್ಲ, ಸ್ಮಶಾನವಾಗುತ್ತದೆ ಅಲ್ವಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆ ಮಾಹಿತಿಯನ್ನು ತಲುಪಿಸಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.
मामा, मामा, मामा नको, मामा, मामा नको, मामा, मामा. नको, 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 नको.
मामाला किती
घरी झाला.
कसं होलं त्याला नाणे हाय आजकाल भाड्या तुला माया बहिणी आहेत ते रेकॉर्ड भाड्या तुला.
बघ रे, तू एवढं विचार कर, तू एवढं मोठेपणी करतास कोणतं तर माधरचोद तुझं माय होती, तुझं झगडा होता कोण येणार आहे भोसडीच्या? हा?
ಹೊಡಿಬೇಕು ನೋಡಿ.